Once more, once more, once more. ನಾವು ಹೊಡಿತಲ್ಲಪ್ಪ ದೊಡ್ಡ ಸಂಖ್ಯೆ ಪಟೇಲಂಗೆ ಲಾಟ್ರಿ. ಅಲ್ಲಕಲ್ಲ, ನಮ್ಮಪ್ಪ ಇವಳನ್ನ ಚಿಕ್ಕವ್ವ ಅಂದ, ಇವಳು ಈ ನಾಟಕದಲ್ಲಿ ಸಿಗುದಿಲ್ಲ. ಚೈತ್ರ ನೆಕ್ಸ್ಟ್ ನಾಟಕದಲ್ಲಿ ಹಾಕನೆ ಮದುವೆ ಮಾಡ್ಕವ ಅನ್ಕೊಂಡಿದ್ರೆ ಅವೆಣ್ಣ ಸುಮ್ಮನೆ ಕೂತದಲ್ವೇ? ಅದ್ಯಾಕೆ ಮಾತ್ ಮಾತ್ಕು ಚೈತ್ರ ಚೈತ್ರ ಅಂತ ಕೂಗಿಯ?
ಮತ್ತೆ
ಅಲ್ಲಕಲ್ಲ, ಇವಳನ್ನ ನಮ್ಮ ಅಪ್ಪ ಮದ್ವೆ ಆಯ್ತಾನೆ, ನೀನು ಅವಳ ಮದ್ವೆ ಆದ್ರೆ ನಾನೇನ್ ಮಾಡ್ಲಿ?
ಯೋಚನೆ ಮಾಡು ನೋಡುವ.
ಫೋಟೋ ಹೊಡ್ಸ್. ಸರಿ ಲಾವಣ್ಯ, ಫೋಟೋವ ಚೆನ್ನಾಗಿ ಹೊಡ್ಸ್ಕೊತಾ ಇದೆಯಾ?
ಮತ್ತೆ ಏನು?
ಹಾ, ಫೋಟೋ ಚೆನ್ನಾಗಿ ಹೊಡ್ಸ್ಕೊತಾ ಇದೆಯಲ್ಲವ ಅಂದೆ.
ಅಯ್ಯ, ನೀನು ಬೇಕಾದ್ರೆ ಹೋಗಿ ನೋಡು, ಹೆಂಗ್ ಹೊಡಿತಾನೆ ಗೊತ್ತಾ?
ಹಾ ಅವ್ವ,
ಒಂದ್ಸಲ ಹೊಡಿಸ್ಕೊಂಡು ನೋಡು, ನಿನಗೆ ಅನುಭವ ಗೊತ್ತಾಯ್ತದೆ.
ನಾನು ಅವನ್ತವೋ ಅವ್ವ ಇನ್ನೇನ್ ಮಾಡಿ ನಮ್ಮ ಚಿಕ್ಕವ್ವ ಅಂದ್ಬಿಟ್ಟು ಅವನೇ ಅವ್ವ ಅನ್ನೋದೇ ಬರ್ತದೆ ಆಳ್ ಬಸ್ತಿದ್ದು.
ಹ್ಞೂ ಮತ್ತೆ. ಹಾ
ಲಾಲು, ಇವನ್ದ್ರೊಳಗೆ ನಂದು ಮೂಡೋದಿಲ್ಲ, ನಿಂದೊಬ್ಬಂದೇ ಅಂತೆ ಮೂಡುದು, ಮೂಡಿಸ್ಕೋ.
ಹಾ ಅಯ್ಯ, ನಾನ್ ಮೂಡಿಸ್ಕೊಂಡು ತುಂಬಾ ಹೊತ್ತಾಯ್ತು. ಹ್ಞೂ ಆಗೋಯ್ತು.
ಆಲೆ ಮೂಡಾಯ್ತಾ? ಹಾ,
ಕಾಶಿದ್ರೊಳಗೆ ನಂದು ಮೂಡಿದೆ, ನಂದ್ರೊಳಗೆ ಕಾಶಿದ್ ಮೂಡಿದೆ.
ಓಹೋ,
ಇನ್ ಬಾಕಿ ಒಂದೇ ಇರೋದು, ನಮ್ಮಿಬ್ರಿಂದ ಒಂದ್ ಮೂಡ್ಬಿಟ್ರೆ ನಿನ್ ಕೈ ಕೊಡ್ತೀನಿ, ಎತ್ತಾಡಿಸ್ತಾ ಇರೋ.
ಏನು? ಹಾ, ಓ ಸರಿ ಬಿಡು. ನಮ್ಮ ಅಪ್ಪನೂ ಅವಳನ್ನೇ ಕೇಳ್ತಾನೆ, ನೀನು ಇವಳನ್ನೇ ಕೇಳ್ತೀಯ, ಹಂಗಾರೆ ನಾನೇನು ಏನ್ ಮಾಡುವ ಅಂತ ಮಾಡಿದ್ರಿ ಇಬ್ರು ಸೇರ್ಕೊಂಡ ನನ್ನ ಅಂತ.
ಇನ್ಯಾರು ಇದ್ದೆ ನೋಡೋ ಏರೋದಲ್ಲಿ.
ಸರಿ, ನೀವೇನ ಮೂಡಿಸ್ಬಿಟ್ಟು ಕೊಡ್ತೀರಿ, ಅದನ್ನ ಜೋಪಾನ ಮಾಡೋರು ಯಾರು?
ಇನ್ಯಾರು ನಿಮ್ಮಪ್ಪ ಕೊಟ್ರೆ ಶೆಟ್ಟಿ ಇದೆನಲ್ಲ, ತೊಟ್ಲುಗ ಕೊಡ್ತಾನೆ, ನಿನ್ ಜೋಗುಳ ಹಾಡು.
ಹಾ, ನಮ್ಮಪ್ಪ ನಿನ್ನ ತೊಡ್ಲಗಾಗ ತೂಗುಕ್ಕೆ ಹೊಂಚ್ ಮಾಡ್ಕ ಕೂತವನೆ, ಅವನ್ ಜೋಗಳ ಆಡನವ.
ಏ ಕಾಶಿ, ಅಪ್ಪ ಮಕ್ಳಿಬ್ರು ಏನೋ ಹೊಂಚಾಕ್ತಿದಾರೆ, ನಡಿಯೋ ನಾ ಸಿನಿಮಾ ಹೋಗೋಣ, ಹೊತ್ತಾಯ್ತು.
ಬಾ ಚೆನ್ನ ಸಿನಿಮಾಗೆ ಹೋಗುವ,
ಓ ಸಿನಿಮಾ ಯಾವ್ದಪ್ಪ ಸಿನಿಮಾ?
ಯಾವ್ದು ಅಂದ್ರೆ ನೀನಿಲ್ಲೇ ನಿಂತಿರು, ನಾವಿನ್ನ ಬರ್ತೀವಿ.
ಬರ್ತೇವೆ ಅಂತ.
ಏ ನೀವು ಫಿಲಮ್ಗೆ ಹೋದ್ರೆ ನಾನು ಯಾಕೆ ಇಲ್ಲಿ ನಿಂತ್ಕೋಬೇಕು?
ಏ ನಿನ್ನ ಯಾಕೋ ಇಲ್ಲೇ ನಿಂತಿರು ಅಂತ ಹೇಳಿದ್ದು?
ಈಗ ಅಂದಲ್ಲ
ಸಿನಿಮಾ ಹೆಸ್ರೇ ನೀನೇ ಇಲ್ಲಿ ನಿಂತಿರು, ನಾವ್ ಬರ್ತೀವಿ ಅಂತ.
ಸರಿಯಾದ
ಬ್ಯಾಡ ನಾವಿನ್ ಹೋಗೋಣ.
ಬಾ ಬಾ ಬರ್ಲಾ, ಬಾಯ್ ಬಾಯ್.
ಯಾರೋ ಖತರ್ನಾಕ್ ಕಿಲಾಡಿ ನನ್ನ ಮಗನೇ ಇರ್ಬೇಕು. ಪಿಕ್ಚರ್ ಹೆಸರನ್ನೇ ಇಲ್ಲೇ ನಿಂತ ಅಲ್ಲ ಕಣಯ್ಯ, ಅಪ್ಪ ಮಗನ್ ಜಗಳದಲ್ಲಿ ಉಂಡೋನೆ ಜಾಣ ಅನ್ನುವಂಗೆ ನಾವಲ್ಲಿ ನನಗೆ ಚಿಕ್ಕಮ್ಮನ್ ತತ್ತೀನಿ, ನಾನು ಸೊಸೆ ಸತ್ತೀನಿ, ನನ್ನ ಅಪ್ಪ ಮಕ್ಕಳು ಜಗಳ ಕಾಯ್ಕೊಂಡು ಕೂತೀನಿ. ಈ ಬಡ್ಡಿ ಮಗ ಓಡಾಡ್ಸ್ಕೊ ಹೋಯ್ತಾನಲ್ಲಪ್ಪ, ನೋಡುವರಿ ನಮ್ಮ ಕತೆ ಏನಾದ್ರು.